ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸಮಸ್ಯೆಗಳ ಗೂಡಾಗಿರುವ ballari ಮಹಾನಗರ ಪಾಲಿಕೆ ಸದ್ಯ ಆಯುಕ್ತರೇ ಇಲ್ಲದಂತಾಗಿದೆ. ಹೊಸದಾಗಿ ನಿಯೋಜನೆಗೊಂಡಿರುವ ಆಯುಕ್ತರು ಬರುವರೇ, ಇಲ್ಲವೇ ಹಿಂದಿನ ಆಯುಕ್ತರೋ ಅಥವಾ ಹೊಸಬರು ಯಾರಾದರೂ ಬರುವರೇ ಎಂಬ ಗೊಂದಲಗಳಿಗೆ ಸದ್ಯಕ್ಕೆ ಯಾರ ಬಳಿ ಉತ್ತರವಿಲ್ಲ. ಈ ಪ್ರಶ್ನೆಗಳಿಗೆ ಉತ್ತರ ಸಿಗುವವರೆಗೆ ಪಾಲಿಕೆ ಆಡಳಿತದ ಗತಿ ಏನು ಎಂದು ಸಾರ್ವಜನಿಕರು ಪ್ರಶ್ನಿಸುತ್ತಿದ್ದಾರೆ. ಬೆಳಗಾವಿಯ ಸ್ಮಾರ್ಟ್ ಸಿಟಿ ಯೋಜನೆಯ ವ್ಯವಸ್ಥಾಪಕ ನಿರ್ದೇಶಕಿ ಕೆಎಎಸ್ ಅಧಿಕಾರಿ ಸಹೀದಾ ಆಫ್ರಿನ್ ಬಾನು ballari ಅವರು ಜೂನ್ 23ರಂದು ballari ಮಹಾನಗರ ಪಾಲಿಕೆಯ ಆಯುಕ್ತರಾಗಿ ನಿಯೋಜನೆಗೊಂಡಿದ್ದರು. ಜೂನ್ 27ರಂದು ಅಧಿಕಾರ ಸ್ವೀಕರಿಸಲೆಂದು ballariಗೆ ಬಂದಿದ್ದ ಅವರು ಸ್ಥಳೀಯ ರಾಜಕೀಯ ನಾಯಕರೊಬ್ಬರ ವಿರೋಧದ ಹಿನ್ನೆಲೆಯಲ್ಲಿ ಬಂದ ದಾರಿಗೆ ಸುಂಕವಿಲ್ಲ ಎಂಬಂತೆ ಮತ್ತೆ ಬೆಳಗಾವಿಗೆ ಹಿಂದಿರುಗಿದ್ದಾರೆ ಎಂಬ ಮಾಹಿತಿ ಲಭ್ಯವಿದೆ. ನೀವು ಅಧಿಕಾರ ಸ್ವೀಕರಿಸಬಾರದು ಎಂದು ನೂತನ ಆಯುಕ್ತರಿಗೆ ಪ್ರಭಾವಿ ನಾಯಕರು ತಾಕೀತು ಮಾಡಿರುವ ಕಾರಣ ಅವರು ಹಿಂದಿರುಗಿದ್ದಾರೆ ಎಂದು ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಹೀಗಾಗಿ ballari ಪಾಲಿಕೆಗೆ ಮಹಾನಗರ ನೂತನ ಆಯುಕ್ತರು ಇಲ್ಲ. ಈ ಹಿಂದೆ ಇದ್ದ ಆಯುಕ್ತರು ವರ್ಗಾವಣೆ ಪಟ್ಟಿ ಪೋಷಣೆಯಾದಾಗಿನಿಂದ ಕರ್ತವ್ಯಕ್ಕೂ ಬಂದಿಲ್ಲ. ರಾಜಕೀಯ ನಾಯಕರು ತಮ್ಮ ಇಚ್ಛೆಯ ಅಧಿಕಾರಿಗಳನ್ನು ವರ್ಗಾವಣೆ ಮಾಡಿಸಿಕೊಳ್ಳುವುದು ವಾಡಿಕೆ, ಇಲ್ಲವೇ ಸ್ಥಳೀಯ ನಾಯಕರ ಅನಿಸಿಕೆ ಕೇಳಿ ವರ್ಗಾವಣೆ ಆಗುತ್ತವೆ. ಆದರೆ ballari ಮಹಾನಗರ ಪಾಲಿಕೆ ಆಯುಕ್ತರ ನೇಮಕ ಸಂದರ್ಭದಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳ ಅಭಿಪ್ರಾಯ ಪಡೆಯದೆ ನಿಯುಕ್ತಿಯಾಗಿರುವ ಕಾರಣ ಪ್ರಭಾವಿ ನಾಯಕರು ಅಸಮಾಧಾನಗೊಂಡಿದ್ದಾರೆ ಹಾಗೂ ಅದೇ ಕಾರಣಕ್ಕೆ ನೂತನ ಆಯುಕ್ತರ ಅಧಿಕಾರ ಸ್ವೀಕಾರ ಆಗಿಲ್ಲ ಎಂದು ಮೂಲಗಳು ಹೇಳಿವೆ. ಪ್ರತಿಷ್ಠೆಯ ಹಗ್ಗಜಗ್ಗಾಟದಲ್ಲಿ ಪಾಲಿಕೆಯು ಅನಾಥವಾಗದಿರಲಿ. ಈಗಾಗಲೇ ಹಲವು ಸಮಸ್ಯೆಗಳ ಗೂಡಾಗಿರುವ ಪಾಲಿಕೆಗೆ ಶೀಘ್ರ ಆಯುಕ್ತರು ಸಿಕ್ಕು ಸಾರ್ವಜನಿಕರ ಸಮಸ್ಯೆಗಳಿಗೆ ಪರಿಹಾರ ದೊರಕಲಿ.
ಈ ಹಿಂದೆ ಮಹಾನಗರ ಪಾಲಿಕೆಯ ಆಯುಕ್ತರಾದ ಖಲೀಲ್ ಅವರು ಸುಮಾರು ದಿನಗಳಿಂದ ಇಲ್ಲಿ ಕಾರ್ಯ ಎಲ್ಲಿ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ ಅಂತೇಳಿ ಜನರಲ್ಲಿ ಒಂದು ನಂಬಿಕೆ ಬಂತು. ಆದರೆ ಈ ಸರ್ಕಾರ ಕೂಡಲೇ ಅವರನ್ನು ಬದಲಾವಣೆ ಮಾಡಿ ಹೀಗೆ ಮತ್ತೆ ಇನ್ನೊಬ್ಬ ಆಯುಕ್ತರು ಅಫ್ರಿನ್ ಬಾನು ಅಂತೇಳಿ ಅವ್ರಿಗೆ ಆದೇಶ ಆಗಿದೆ ಅಂತೇಳಿ ಪತ್ರಿಕೆ ಮುಖಾಂತರ ನಾನು ನೋಡಿದ್ದೀನಿ. ಸೊ ಅವರು ಇದುವರೆಗೆ ಯಾವುದೇ ಚಾರ್ಜ್ ತಗೊಂಡಿಲ್ಲ ಅಂತೇಳಿ ನನ್ನ ಗಮನಕ್ಕೆ ಬಂದಿದೆ. ಸೊ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಾಗಲಿ, ಇಲ್ಲಿರ್ತಕ್ಕಂಥ ಕಾರ್ಪೊರೇಟರ್ಗಳಾಗಲಿ, ಮೇಯರ್ ಆಗಲಿ, ಅವ್ರ ಗಮನಕ್ಕೆ ಬಂದಿದೆ ಇಲ್ಲ ಗೊತ್ತಾಗ್ತಾ ಇಲ್ಲ. ಅವ್ರ ಸಮಸ್ಯೆ ಏನೇ ಇರಲಿ, ಈ ballari ನಗರಕ್ಕೆ ಯಾರು ದಿಕ್ಕು, ಯಾರು ಕೆಲಸ ಮಾಡೋರು? ಆಯುಕ್ತರೇ ಇಲ್ಲ ಅಂದಮೇಲೆ ballari ನಗರಕ್ಕೆ ಇನ್ಯಾರು ಇಲ್ಲ. ಅನೇಕ ಸಮಸ್ಯೆಗಳಿವೆ ballari ನಗರದಲ್ಲಿ. ಪ್ರತಿ ವಾರ್ಡಿನಲ್ಲಿ ನೀರು ಸರಿಯಾದ ಟೈಮ್ ಸರಿಯಾದ ವ್ಯವಸ್ಥೆಯಲ್ಲಿ ಬಿಡ್ತಾ ಇಲ್ಲ. ದನಕರಗಳು, ನಾಯಿಗಳು, ಅನೇಕ ಸಮಸ್ಯೆಗಳು ಇದ್ದ ಸಮಯದಲ್ಲಿ ಇಲ್ಲಿರ್ತಕ್ಕಂಥ ಯಾರು ಜನಪ್ರತಿನಿಧಿಗಳು ಯಾರೇ ಇರ್ಬೋದು, ಅವರು ಗಮನಕ್ಕೆ ತಂದರಿಲ್ಲ, ನಮ್ಗೆ ಗೊತ್ತಿಲ್ಲ. ನೀವು ಏನಿದ್ರು ಹೈಕಮಾಂಡ್ನಲ್ಲಿ ಮಾತ್ರ ಕೆಲಸ ಮಾಡ್ಲಿಕ್ಕೆ ಮಾತ್ರ ಅವ್ರಿಗೆ ಅವಕಾಶ ಮಾಡಿಕೊಟ್ಬೇಕು. ಯಾರೇ ಆಯುಕ್ತರು ಬರ್ಲಿ, ಅವಕಾಶ ಮಾಡಿಕೊಡ್ಬೇಕು. ಜನರ ಹತ್ರ ಕೆಲಸ ಮಾಡ್ತಾರಲ್ಲ ಅಂದ್ಮೇಲೆ ಆಮೇಲೆ ತಾವು ಏನಾದ್ರು ನಿರ್ಧಾರ ಮಾಡಿ. ಸಡನ್ ಆಗಿ ಅವ್ರು ಏನು ಆಯುಕ್ತರು ಬಂದ್ರು ಚಾರ್ಜ್ ತಗೊಂಡಿಲ್ಲ ಅಂದ್ರೆ ಸೊ ನಮಗೇನೋ ಒಂಥರ ಅನುಮಾನ ಥರದ ಸ್ವಾದಕ ಅನಿಸುತ್ತದೆ. ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಮತ್ತು ಮೇಯರ್ಗಳು ಒತ್ತಡ ಹಾಕಿ ಅವ್ರು ಏನಾದರೂ ಬದಲಾವಣೆ ಮಾಡಿದಾರ, ಇಲ್ಲಾಂದ್ರೆ ಎದಕ್ಕೆ ಅವ್ರು ಚಾರ್ಜ್ ತಗೊಂಡಿಲ್ಲ ಅಂತೇಳಿ ನಾನು ನಾನು ನೇರವಾಗಿ ಜನಪ್ರತಿನಿಧಿಗಳಿಗೆ ಇರ್ಬೋದು, ಅಲ್ಲಿರ್ತಕ್ಕಂಥ ಅದು ಏನು ರಾಜ್ಯ ಸರ್ಕಾರಕ್ಕೆ ನಾನು ಇವತ್ತು ಮನವಿ ಮಾಡ್ತಾ ಇದ್ದೀನಿ. ಮುಂದಿನ ದಿನದಲ್ಲಿ ಯಾರೇ ಆಯುಕ್ತರಿರಲಿ, ಇಲ್ಲಿರ್ತಕ್ಕಂಥ ಸಮಸ್ಯೆಗಳು ಬಗೆಹರಿಸಲಿಕ್ಕೆ ಒಬ್ಬ ಆಯುಕ್ತರನ್ನು ಶೀಘ್ರವಾಗಿ ನೇಮಿಸಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.